ಹಾಯ್, ಹಲೋ, ನಮಸ್ಕಾರ. ನಾನು ನಿಮ್ಮ ವಿವೇಕ್ ಕುಂದಾಪುರ. ಇವತ್ತಿನ ವಿಡಿಯೋದಲ್ಲಿ ನಾನು ಬಹಳ ಮುಖ್ಯವಾಗಿ ಒಂದು ಹೊಸ ವಿಚಾರದೊಂದಿಗೆ ಬಂದಿದ್ದೇನೆ. ಸೊ ತುಂಬ ದಿನ ಆಯಿತು ವಿಡಿಯೋ ಮಾಡದೆ. ಸೊ ಸಾಕಷ್ಟು ಪರ್ಸ್ನಲ್ ಕೆಲಸಗಳು ಇರೋದರಿಂದ ಮತ್ತು ವರ್ಕ್ ಜಾಸ್ತಿ ಇರೋದರಿಂದ ನಾನು ಆ, ಕೆಲವೊಂದಿಷ್ಟು ವಿಡಿಯೋಗಳನ್ನು ಮಾಡಲಿಕ್ಕಾಗಿಲ್ಲ. ಸೊ ಇನ್ನು ಮುಂದೆ ನಾನು ಕಂಟಿನ್ಯೂ ಆಗಿ ಕೆಲವೊಂದು ಮಾಹಿತಿಗಳನ್ನು ಆ, ತಮಗೆ ಶೇರ್ ಮಾಡಲಿಕ್ಕೆ ಇಷ್ಟಪಡ್ತೇನೆ. ಸೊ ಇವತ್ತಿನ ವಿಡಿಯೋದಲ್ಲಿ ನಾವು ನೋಡೋದಾದರೆ, ಇತ್ತೀಚಿನ ದಿನಗಳಲ್ಲಿ ಭಾಳಷ್ಟು ನಾವು ಒಂದು ಆನ್ಲೈನ್ ಶಾಪಿಂಗಿಗೆ ಎಲ್ಲರೂ ಕೂಡ ಅಡಿಕ್ಟ್ ಆಗಿದ್ದೇವೆ. ಸೊ ಎಲ್ಲರಿಗೂ ಗೊತ್ತಿದೆ, ಆನ್ಲೈನ್ ಶಾಪಿಂಗ್ ಅಂತ ಹೇಳಿದರೆ ನಮಗೆ ಹೋಗಿ ಅಲ್ಲಿಗೆ ಹೋಗಿ ಬೈ ಮಾಡೋದಿರ್ಬೋದು, ಸೊ ಅದನ್ನು ಹುಡ್ಕೊಂಡು ಹೋಗೋದು, ಸೊ ಆ ರೀತಿಯ ತೊಂದರೆಗಳು ಇರುವುದಿಲ್ಲ. ನಮಗೆ ಆನ್ಲೈನಲ್ಲಿ ಎಲ್ಲವೂ ಕೂಡ ಒಂದು ಅವಕಾಶ ಇರೋದರಿಂದ ಸೊ ಎಲ್ಲರೂ ಕೂಡ ನಾವು ಆನ್ಲೈನಿಗೆ ಮೊರೆ ಹೋಗ್ತಾ ಇದ್ದೇವೆ. ಸೊ ಒಳ್ಳೆಯದು. ಸೊ ಆದರೂ ಕೂಡ ಅದರಿಂದ ತುಂಬ ಡ್ರಾಬ್ಯಾಕ್ಸ್ಗಳು, ಕೆಲವೊಂದು ಪ್ರಾಬ್ಲಮ್ಸ್ಗಳು ಇದೆ. ಸೊ ಸಿಂಪಲ್ಲಾಗಿ ಹೇಳೋದಾದರೆ, ಸೊ ಫ್ಲಿಪ್ಕಾರ್ಟ್ ಇರ್ಬೋದು, ಅಮೆಝಾನ್ ಇರ್ಬೋದು, ಹಾಗೆ ಇನ್ನಿತರ ಒಂದು ಆನ್ಲೈನ್ ಪ್ಲ್ಯಾಟ್ಫಾರ್ಮ್ಗಳಲ್ಲಿ ನಾವು ಏನು ಆ ವಸ್ತುಗಳನ್ನು ಬೈ ಮಾಡ್ತೇವೆ. ಸೊ ವಸ್ತುಗಳು ಬೈ ಮಾಡ್ತೇವೆ, ಮನೆಗೆ ಬರ್ತದೆ, ರಿಸೀವ್ ಮಾಡ್ಕೊಳ್ತೇವೆ. ಬಟ್ ರಿಸೀವ್ ಮಾಡ್ಕೊಂಡಾದ್ಮೇಲೆ ನಾವು ಅದನ್ನು ಓಪನ್ ಕೂಡ ಮಾಡ್ತೇವೆ, ಚೆಕ್ ಮಾಡ್ತೇವೆ, ಓಕೆ, ಅದನ್ನು ಕೂಡ ನಾವು ಯೂಸ್ ಮಾಡ್ತೇವೆ. ಬಟ್ ಅದರಲ್ಲಿ ಪ್ಯಾಕ್ ಆಗಿ ಬಂದಿರ್ತದಲ್ಲ ಬಾಕ್ಸ್, ಆ ಬಾಕ್ಸನ್ನು ನಾವು ಎಲ್ಲಿ ಹಾಕ್ತೇವೆ ಅಂತ ಒಂದು ಪ್ರಶ್ನೆ. ಸೊ ಆ ಬಾಕ್ಸಲ್ಲಿ ನಮ್ಮ ಒಂದು ಇಡೀ ಹಿಸ್ಟ್ರಿಯೇ ಇರ್ತದೆ. ಸೊ ನಮ್ಮ ಕಾಂಟ್ಯಾಕ್ಟ್ ಡೀಟೇಲ್ಸ್ ಇರ್ತದೆ, ಫೋನ್ ನಂಬರ್ ಇರ್ತದೆ, ಇಮೇಲ್ I ಡಿಗಳು ಇರ್ತದೆ. ಸೊ ಅದನ್ನು ನಾವೇನು ಮಾಡ್ತೇವೆ ಅಂತ ಹೇಳಿದರೆ, ನಾವು ಅದನ್ನು ಹರಿಯದೆ ನೇರವಾಗಿ ಡಸ್ಟ್ಬಿನ್ನಲ್ಲಿ ಹಾಕ್ತೇವೆ ಅಥವಾ ಆ, ಬೇರೆ ಕಡೆ ಎಸೆಯುತ್ತೇವೆ ಹೊರಗಡೆ. ಆ್ಯಕ್ಚುಲಿ ಹೊರಗಡೆ ಎಸೆಯಬಾರದು, ಕೆಲವರು ಮಾಡ್ತಾರೆ, ಅದಕ್ಕೆ ನಾನು ಇಲ್ಲಿ ಹೇಳಿದ್ದೇನೆ ಅಷ್ಟೇ. ಸೊ ಅದನ್ನು ಬೇರೆ ರೀತಿ ತಿಳ್ಕೊಳ್ಬೇಡಿ ದಯವಿಟ್ಟು. ನಾವು ಈಗ ಸಿಟಿಗಳಲ್ಲಿ ಇದು ಆಲ್ಮೋಸ್ಟ್ ಆಗಿ ನಾವು ಡಸ್ಟ್ಬಿನ್ಗಳಲ್ಲಿ ಎಲ್ಲ ಹಾಕ್ತೇವೆ. ಸೊ ಅದನ್ನು ಕೆಲವೊಂದು ಹ್ಯಾಕರ್ಸ್ಗಳು ಯಾರಿರ್ತಾರೆ, ಸೊ ಅದಕ್ಕೋಸ್ಕರ ಕಾಯ್ತಾ ಇರ್ತಾರೆ. ಅವರು ಏನು ಮಾಡ್ತಾರೆ ಅಂತ ಹೇಳಿದರೆ, ಆ ಡಸ್ಟ್ಬಿನ್ನಲ್ಲಿರುವ ಏನು ಅವರಿಗೆ ಸಿಕ್ಕಿದರೆ ನಿಮ್ಮ ಮಾಹಿತಿ ಅದನ್ನು ತಗೊಂಡು, ಸೊ ಯಾವ ರೀತಿ ಹ್ಯಾಕ್ ಮಾಡ್ತಾರೆ ಅಂತ ಹೇಳಿದರೆ, ನಿಮ್ಮ ಪರ್ಸ್ನಲ್ ಡೀಟೇಲ್ಸ್ ಇರ್ಬೋದು, ಸೊ ಎಲ್ಲವನ್ನು ಕೂಡ ಕ ಕಸಿಯುತ್ತಾರೆ. ಮತ್ತು ನಿಮ್ಮ ಆ, ಒಂದು ಕಾಂಟ್ಯಾಕ್ಟ್ ನಂಬರ್ ಇಟ್ಕೊಂಡು ಆ, ಬೇರೆ ಬೇರೆ ರೀತಿಯಾಗಿರ್ಬೋದು ಅಥವಾ ಮಿಸ್ಯೂಸ್ ಮಾಡ್ಕೊಳ್ಳೋ ಕೂಡ ಸಾಧ್ಯತೆ ಇರ್ತದೆ. ಇದಕ್ಕೋಸ್ಕರ ನೀವು ಯಾವುದೇ ಒಂದು ಆನ್ಲೈನ್ ಶಾಪಿಂಗ್ ಮಾಡಿದಾಗ ಆ ಬಾಕ್ಸ್ ಏನಿದೆಯಲ್ಲ, ಅದನ್ನು ಬಾಕ್ಸ್ ಎಸೆಯುವ ಮುಂಚೆ ಅದನ್ನು ಹರಿದು ಬಿಡಿ ದಯವಿಟ್ಟು. ಸೊ ಅದನ್ನು ಅದರಿಂದ ಈ ಒಂದು ಆ, ನಿಮ್ಮ ಕಾಂಟ್ಯಾಕ್ಟ್ ಡೀಟೇಲ್ಸ್ಗಳು ಹ್ಯಾಕ್ ಆಗೋದಿಲ್ಲ. ಸೊ ಅದಕ್ಕೋಸ್ಕರ ದಯವಿಟ್ಟು ಎಲ್ಲರೂ ಕೂಡ ಜಾಗ್ರತೆಯಿಂದಿರಿ. ಸೊ ಇನ್ನು ಮುಂದೆ ನೀವು ಏನು onlineshopping ಮಾಡಿದರೆ, ಸೊ ಪ್ರಾಡಕ್ಟನ್ನು ಯೂಸ್ ಮಾಡಿ, ಆ, ಪರವಾಗಿಲ್ಲ. ಸೊ ಆ ಬಾಕ್ಸನ್ನು ದಯವಿಟ್ಟು ನಿಮ್ಮ ಬಾಕ್ಸಲ್ಲಿ ಮೇಲಿರುವಂಥ ನಿಮ್ಮ ವಿಳಾಸಗಳನ್ನು ದಯವಿಟ್ಟು ಹರಿದು ಆಮೇಲೆ ಅದನ್ನು ಡಸ್ಟ್ಬಿನ್ನಿಗೆ ಹಾಕಿ. ಸೊ ಇದಿಷ್ಟು ವಿಚಾರಗಳು. ಸೊ ಹಾಗೆಯೇ ಇನ್ನೊಂದು ವಿಷಯ ಹೇಳಲಿಕ್ಕೆ ಇಷ್ಟಪಡ್ತೇನೆ ಅಂತ ಹೇಳಿದರೆ, ಆನ್ಲೈನಲ್ಲಿ ನಾವು ಕೆಲವೊಂದು ಆ್ಯಪ್ಸ್ಗಳನ್ನು ಡೌನ್ಲೋಡ್ ಮಾಡ್ತೇವೆ. ಬೇರೆ ಬೇರೆ ಆಪ್ಸ್ ಆ್ಯಪ್ಸ್ ಇದೆ. ಈಗೆಲ್ಲ ತುಂಬ ಡಿಫ್ರೆಂಟ್ ಡಿಫ್ರೆಂಟ್ ಟೈಪ್ಸ್ ಆ್ಯಪ್ಸ್ಗಳು ಬಂದಿದ್ದಾರೆ. ಅದು ನೀವು ಡೌನ್ಲೋಡ್ ಮಾಡ್ಬೋದು ಅಥವಾ ನಿಮ್ಮ ಮಕ್ಕಳು ಕೂಡ ಡೌನ್ಲೋಡ್ ಮಾಡ್ಬೋದು. ನಿಮಗೆ ಗೊತ್ತಿರುವುದಿಲ್ಲ, ಅವ್ರು ಡೌನ್ಲೋಡ್ ಮಾಡಿ ಡಿಲೀಟ್ ಮಾಡಿರ್ತಾರೆ. ಸೊ ನೀವು ನೋಡ್ತಾ ಪೇರೆಂಟ್ಸ್ ನೋಡ್ತಾರಂತ ಡಿಲೀಟ್ ಮಾಡಿರ್ತಾರೆ, ಬಟ್ ಡಿಲೀಟ್ ಆಗಿರ್ತದೆ. ಸೊ ಅದು ನೀವು ಲಾಗಿನ್ ಆಗಿರ್ತೀರಲ್ಲ, ನಿಮ್ಮ ಡೀಟೇಲ್ಸ್ಗಳು ಹಾಗೆ ಅದರಲ್ಲಿ ಇರ್ತದೆ. ಸೊ ನಿಮಗೆ ಮೆಸೇಜ್ ಬರ್ತಾ ಇರ್ತದೆ, ನಿಮಗೆ ಟೆನ್ಷನ್ ಆಗ್ಬೋದು, ನಾನು ಇದು ಆ್ಯಪ್ ಡೌನ್ಲೋಡ್ ಮಾಡಿಲ್ಲ, ಹೇಗೆ ನನಗೆ ಮೆಸೇಜ್ ಬರ್ತದೆ, ಬೇರೆ ಬೇರೆ ರೀತಿಯ ಒಂದು ಮೆಸೇಜು. ಮತ್ತು ನಿಮ್ಮ ಅಕೌಂಟಿಂದ ಹಣ ಕೂಡ ಕಟ್ಟಾಗ್ಬೋದು, ನಿಮ್ಮ ಪರ್ಸನಲ್ ಡೀಟೇಲ್ಸ್ಗಳನ್ನು ಹ್ಯಾಕ್ ಮಾಡ್ಬೋದು. ಸೊ ಇದರಿಂದ ಜಾಗೃತಿಯಾಗಿರಿ. ನಿಮ್ಮ ಮಕ್ಕಳಿಗೆ ಮೊಬೈಲ್ ಕೊಡೋ ಮುಂಚೆ ಅವ್ರು ಏನೆಲ್ಲ ಡೌನ್ಲೋಡ್ಸ್ಗಳನ್ನು ಮಾಡಿದ್ದಾರೆ ಅದು ನಿಮಗೆ ಹಿಸ್ಟ್ರಿಯಲ್ಲಿ ಸಿಗ್ತದೆ. ಸೊ ಅದನ್ನು ನೀವು ಚೆಕ್ ಮಾಡ್ಬೋದು. ನೀವು ಕೆಲವೊಂದು ಕನ್ಸಲ್ಟ್ಗಳು ಮಾಡು ಟೆಕ್ನಿಷಿಯನ್ ಅವರು ಕೂಡ ನಿಮಗೆ ಹೆಲ್ಪ್ ಮಾಡ್ತಾರೆ. ಸೊ ಅದು ಬೇಕಾದರೆ ನಾನು ಮುಂದಿನ ವೀಡಿಯೋದಲ್ಲಿ ಹೇಳ್ತೇನೆ ಹೇಗೆ ಹೇಗೆ ನೋಡ್ಬೋದು ಅಂತ. ಸೊ ಅದನ್ನು ನಾವು ಕಂಪ್ಲೀಟಾಗಿ ಹೇಗೆ ಡಿಲೀಟ್ ಮಾಡೋದು ಅಂತ ನಾನು ಮುಂದಿನ ವೀಡಿಯೋ ತಿಳಿಸ್ಕೊಡ್ತೇನೆ. ಮತ್ತು ನೀವೀಗ ಬೇರೆ ಬೇರೆ ಎಕ್ಸಾಂಪಲ್ ಬೇರೆ ಬೇರೆ ವೆಬ್ಸೈಟಿಗೆ ಹೋಗ್ತೀರಿ, ಈಗ ಬಜಾಜ್ ಫಿನಾನ್ಸ್ ಇರ್ಬೋದು, ಸ್ಟಾರ್ ಹೆಲ್ತ್ ಇರ್ಬೋದು, ಬೇರೆ ಬೇರೆ. ನೀವು ಜಸ್ಟ್ ಆ ಅಪ್ಲಿಕೇಶನ್ಗೆ ಅಥವಾ ವೆಬ್ಸೈಟ್ ವಿಸಿಟ್ ಮಾಡಿದ ತಕ್ಷಣ ನಿಮಗೆ ಕಾಲ್ ಬರ್ತದೆ ಅವರಿಂದ, ನಿಮಗೆ ನಮ್ಮ ವೆಬ್ಸೈಟ್ ವಿಸಿಟ್ ಮಾಡಿದ್ರಿ, ನಿಮಗೆ ಇನ್ಸೂರೆನ್ಸ್ ಬೇಕಾದೆಲ್ಲ ಕೇಳ್ತಾರೆ. ಹಾಗೆಯೇ ಬೇರೆ ಬೇರೆ ಅಪ್ಲಿಕೇಶನ್ಗಳಿದೆ, ತುಂಬ ಅಟ್ರ್ಯಾಕ್ಟಿವ್, ಮಕ್ಕಳನ್ನು ಅಟ್ರ್ಯಾಕ್ಟಿವ್ ಮಾಡುವಂಥ ಅಪ್ಲಿಕೇಶನ್ ಇದೆ. ಅದನ್ನು ಡೌನ್ಲೋಡ್ ಮಾಡಿ ಮಾಡ್ತಾರೆ, ಲಾಗಿನ್ ಆಗ್ತಾರೆ, ನಿಮ್ಮ ಐ ಡಿಯಲ್ಲಿ ಲಾಗಿನ್ ಆಗ್ತಾರೆ, ನಿಮಗೆ ಗೊತ್ತಿರೋದಿಲ್ಲ. ಸೊ ದಯವಿಟ್ಟು ಎಚ್ಚರಿಕೆ ವಹಿಸಿ. ಮುಂದಿನ ದಿನಗಳಲ್ಲಿ ಇದೇ ಒಂದು ಟ್ರೆಂಡಾಗಿ ಬಿಟ್ಟಿದೆ. ಸೊ ನಿಮಗೆ ಈಗಲೂ ಕೂಡ ಗೊತ್ತಿದೆ, ತುಂಬ ಜನರು ಹಣಗಳನ್ನು ಕಳ್ಕೊಂಡಿದ್ದಾರೆ. ಸೊ ಬೇರೆ ಬೇರೆ ವಿಷಯಕ್ಕೆ. ಸೊ ಜಾಗ್ರತೆಯಿಂದಿರಿ. ಮಕ್ಕಳಿಗೆ ಕೊಡುವ ಮುಂಚೆ, ಕೊಡುವಾಗ ಕೂಡ ನೀವು ಅವ್ರ ಜೊತೆಗಿದ್ದು ಅವರು ಅವರ ಎಜುಕೇಷನಿಗೆ ನೀವು ಹೆಲ್ಪ್ ಮಾಡಿ, ಅವರಿಗೇನು ಪರ್ಪಸ್ ಇದೆ ಅದಕ್ಕೆ ಹೆಲ್ಪ್ ಮಾಡಿ. ಸೊ ಸ್ಕ್ರೀನಿಂಗ್ ಟೈಮ್ ಇಟ್ಕೊಳ್ಳಿ ಮಕ್ಕಳಿಗೋಸ್ಕರ, ಅವ್ರ ಜೊತೆ ಸ್ಪೆಂಡ್ ಮಾಡಿ, ಅವರನ್ನು ಸಿಂಗಲಾಗಿ ಬಿಡಬೇಡಿ ಮೊಬೈಲ್ ಕೊಟ್ಟು. ಸೊ ಇನ್ನಿತರ ಪ್ರಾಬ್ಲಮ್ಸ್ಗಳು ತುಂಬ ಇದೆ. ನಾನು ಇಷ್ಟು ಹೇಳಲಿಕ್ಕೆ ಇಷ್ಟಪಡ್ತೇನೆ. ಈ ಒಂದು ಮಾಹಿತಿ ಸೊ ಎಲ್ರಿಗೂ ತುಂಬ ಉಪಯುಕ್ತ. ಶೇರ್ ಮಾಡಿಕೊಳ್ಳಿ, ಹಾಗೆ ನಾ ನಿಮ್ಮ ಫ್ರೆಂಡ್ಸ್ ಜೊತೆ ಶೇರ್ ಮಾಡಿ ಶೇರ್ ಮಾಡಿಕೊಳ್ಳಿ. ಹಾಗೆ ಏನಾದರೂ ಕಮೆಂಟ್ಸ್ ಮೂಲಕ ತಿಳಿಸಿ ತಿಳಿಸ್ಬೋದು. ಸೊ ನನ್ನ ಒಂದು ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ ಯಾರೆಲ್ಲ ಸಬ್ಸ್ಕ್ರೈಬ್ ಆಗಿಲ್ಲ. ಸೊ ಮತ್ತು ನನ್ನ ಫೇಸ್ಬುಕ್ ಚಾನಲ್ ಕೂಡ ಇದೆ, Create awareness ಅಂತ. ಈ ಒಂದು ಯೂಟ್ಯೂಬ್ ಚಾನಲ್ ಕೂಡ Create awareness. ಹಾಗೆಯೇ ಇನ್ನೊಂದು ಪರ್ಸ್ನಲ್ ಅಕೌಂಟ್ ಕೂಡ ನಾನು ಓಪನ್ ಮಾಡಿದ್ದೇನೆ, ವಿವೇಕ್ ಟಾಕ್ಸ್ ಅಂತ. ಅದರಲ್ಲಿ ಕೂಡ ಈ ಒಂದು ಮಾಹಿತಿಯನ್ನು ಹಾಕ್ತೇನೆ. ಹಾಗೆಯೇ ಇನ್ನಿತರ ಸೋಷಿಯಲ್ ಇಶ್ಯೂಸ್ಗಳ ಮೇಲೆ, ಬೇರೆ ಬೇರೆ ಯೋಜನೆಗಳ ಮೇಲೆ, ಮತ್ತು ಇನ್ನೂ ಅನೇಕ ವಿಷಯಗಳ ಮೇಲೆ, ಕೆಲವೊಂದು ವಿಷಯಗಳ ಮೇಲೆ ನಿಮಗೆ ಮಾಹಿತಿಯನ್ನು ಕೊಡ್ತೇನೆ. ನಿಮ್ಮೆಲ್ಲರ ಸಹಕಾರ ಇರಲಿ ಅಂತ ಹೇಳ್ತಾ ನಾನು ಮುಂದಿನ ವೀಡಿಯೋದಲ್ಲಿ ಸಿಗ್ತೇನೆ ಸ್ನೇಹಿತರೆ. ಅಲ್ಲಿಯವರೆಗೂ ಕೂಡ ಎಲ್ಲರಿಗೂ ಟೇಕ್ ಕೇರ್, ಬಾಯ್ ಬಾಯ್.